ನಮಸ್ಕಾರ, ನಾನು ಸುಮನ್ ಕಿತ್ತೂರು. ಇವತ್ತು ನಾನು ಅವಳ ಹೆಜ್ಜೆ ಆ, ಕಿರುಚಿತ್ರೋತ್ಸವದ, ಅದರಲ್ಲೂ ಹೆಣ್ಮಕ್ಳು ಹೆಣ್ಮಕ್ಳಿಗೋಸ್ಕರ ಮಾಡಿರುವಂಥ ಸಿನಿಮಾ ಚಿತ್ರೋತ್ಸವದಲ್ಲಿ ಭಾಗಿಯಾಗಿದ್ದೆ ಮುಖ್ಯ ಅತಿಥಿಯಾಗಿ. ನಿಜವಾಗ್ಲೂ ಇದು ನನಗೆ ತುಂಬ ಸಂತೋಷದ ವಿಚಾರ, ಯಾಕಂದರೆ ಈ ವೇದಿಕೆಯಲ್ಲಿ ನಾನು ಇದ್ದದ್ದು. ಇದರಲ್ಲಿ ಗುಬ್ಬಿಗೂಡು ಮಾಳವಿಕಾ ಅವರು ಮತ್ತು ಶಕುಂತಲಾ ದಾಮ್ಲೆ ಅವರು ಎಷ್ಟು ಎಫರ್ಟ್ ಹಾಕಿ ಇದನ್ನು ಮಾಡಿದ್ದಾರೆ ಅಂದರೆ, ಅವರಿಬ್ಬರು ಕೂಡ ಸಿನಿಮಾ ರಂಗಕ್ಕೆ ಅಥವಾ ಸಿನಿಮಾಕ್ಕೆ ಸಂಬಂಧಪಟ್ಟವರು ಅಲ್ಲ, ಆದರೆ ಅವರ ಆಸಕ್ತಿ ಮತ್ತು ಹೆಣ್ಮಕ್ಳೆಡೆಗೆ ಇರುವಂತಹ ಅವರ ಒಂದು ವಿಶೇಷ ಕಾಳಜಿ. ಅಂದರೆ ಹೆಣ್ಮಕ್ಳು ಅಂದರೆ ಬೇಕಾದಷ್ಟು ಹೆಣ್ಮಕ್ಳುಗಳು ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಅವರ ಕೈಯಲ್ಲಿ ದೃಶ್ಯ ಮಾಧ್ಯಮ ಇದೆ. ಆ ದೃಶ್ಯ ಮಾಧ್ಯಮದಲ್ಲಿ ಒಡಮೂಡ್ಸೋದನ್ನು ಎಲ್ಲೋ ಒಂದು ಕಡೆ ತೋರಿಸ್ಬೇಕು ಅನ್ನೋದನ್ನು ಅವ್ರು ಮನಗಂಡು ಏನು ಮಾಡಿದ್ದಾರೆ, ಇಬ್ಬರೂ ಸೇರಿ ಒಂದು ಗುಬ್ಬಿಗೂಡು ಟ್ರಸ್ಟ್ ಮುಖಾಂತರ ಈ ಅವಳ ಹೆಜ್ಜೆ ಅನ್ನೋ ಒಂದು ಒಂದು ಕಿರುಚಿತ್ರೋತ್ಸವವನ್ನು ಅವರು ಆಯೋಜನೆ ಮಾಡಿದರು. ನಿಜವಾಗ್ಲೂ ಇದು ನಮ್ಮ ಘನ ಸರ್ಕಾರ ಅಥವಾ ನಮ್ಮ ಚಲನಚಿತ್ರ ಅಕಾಡೆಮಿ ಮಾಡಬೇಕಾದಂತಹ ಒಂದು ಕೆಲಸವನ್ನು ಈ ಇಬ್ಬರು ಮಹಿಳೆಯರು ಮಾಡಿದ್ದು. ಸೊ ಹಾ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣವೇ ನಾನು ನಾನು ಕೊಡಗಿನಲ್ಲಿದ್ದೆ. ನಾನು ಹೇಳಿದೆ, ಬ್ಯಾಂಗ್ಳೂರಲ್ಲಿ ಖಂಡಿತ ನಾನು ಬರ್ತೀನಿ, ಯಾಕಂದರೆ ಇದು ನೀವು ನಮಗೋಸ್ಕರ ಮಾಡ್ತಾ ಇರೋ ಒಂದು ಕಾರ್ಯಕ್ರಮ, ಇದು ನಮ್ಮ ಹೆಣ್ಮಕ್ಳಿಗೋಸ್ಕರ ಮಾಡ್ತಾ ಇರೋ ಕಾರ್ಯಕ್ರಮ ಅಂತ ಹೇಳಿ ನಾನು ಬಂದು ಅವರಿಗೆ ಬೆನ್ನೆಲುಬಾಗಿ ಆಗಿ ನಾನು ನಿಂತೆ. ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಂದ ನಂತರ ನನಗೆ ತುಂಬ ಗೊತ್ತಾಗಿದ್ದು ಎಷ್ಟು ಅಂದರೆ, ಅವ್ರು ಅದೇ ಹೇಳ್ತಾ ಇದ್ರು, ಬೇಕಾದಷ್ಟು ಏನೋ ಎಂಟ್ರಿಗಳಿದ್ವು, ಪ್ರವೇಶಗಳಿದ್ವು ಇದರಲ್ಲಿ. ನಮಗೆ ಅದನ್ನು ಹೇಗೆ ಇದನ್ನು ಮಾಡಬೇಕು ಅಂತ ತುಂಬ ದಿನಗಳನ್ನ ತೊಗೊಂಡ್ವಿ ನಾವು. ನನಗದು ತುಂಬ ಸಂತೋಷ ಆಯಿತು, ಯಾಕಂದರೆ ಎಲ್ಲ ಹೆಣ್ಮಕ್ಳುಗಳಿಗೂ ಕತೆಗಳಿವೆ ಹೇಳೋದಕ್ಕೆ, ದೃಶ್ಯ ಮಾಧ್ಯಮ ಮುಖಾಂತರ ಹೇಳೋದಕ್ಕೆ ಕತೆಗಳಿದ್ದಾವೆ. ನಿಜವಾಗ್ಲೂ ಆ ಹೆಣ್ಮಕ್ಳುಗಳಿಗೆ ಒಂದು ವೇದಿಕೆಯಾಗಿ ಅವಳ ಹೆಜ್ಜೆ ಬಂದಿದೆ. ಅದ್ರ ಜೊತೆಗೆ ಅವಳ ಹೆಜ್ಜೆ ಕಿರುಚಿತ್ರೋತ್ಸವದ ಜೊತೆಗೆ ಇವತ್ತು ಮತ್ತೊಬ್ಬರು ಒಡಗೂಡ್ಬಿಟ್ಟು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನು ಪ್ರೊಡ ಪ್ರೊಡಕ್ಷನ್ ಕೂಡ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅಂದರೆ ಇನ್ನೊಬ್ಬ ಹೆಣ್ಮಗಳು ನಿರ್ ಅಂದರೆ ನಿರ್ಮಾಪಕರಾಗಿ ಕೂಡ ಇದರಲ್ಲಿ ಅವಳ ಹೆಜ್ಜೆಯಲ್ಲಿ ಸೇರಿಕೊಂಡ್ರು. ನನಗೆ ಈ ಬೆಳವಣಿಗೆ ಮತ್ತು ಈ ನಡೆ ತುಂಬ ಅಂದರೆ ತುಂಬ ತುಂಬ ಇಷ್ಟ ಆಯಿತು. ಸೊ ಈ ಸಂದರ್ಭದಲ್ಲಿ ನಾನು ಈ ಎಲ್ಲ ತಂಡಗಳಿಗೆ, ಮಹಿಳಾ ತಂಡಗಳಿಗೆ, ಮತ್ತು ಇದರಲ್ಲಿ ಭಾಗಿಯಾದಂಥವ್ರಿಗೆ, ಮತ್ತು ಇದರಲ್ಲಿ ಈ ಚಿತ್ರೋತ್ಸವದಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಚಿತ್ರೋತ್ಸವದಲ್ಲಿ ಮೊದಲ ಅವಾರ್ಡು ಒಂದು ಲಕ್ಷ ರೂಪಾಯಿಗಳನ್ನ ಇಟ್ಟಿದ್ರು. ಬಹುಶಃ ನಮಗೆ ಆರಂಭದ ದಿನಗಳಲ್ಲಿ ಈ ಇಷ್ಟು ದೊಡ್ಡ ಅಮೌಂಟನ್ನು ನಾವು ನೋಡಿರಲಿಲ್ಲ. ಚಲನಚಿತ್ರ ಅಕಾಡೆಮಿ ಅದಿರ್ಬೋದು ಅಥವಾ ರಾಜ್ಯ ಪ್ರಶಸ್ತಿಲೂ ಕೂಡ ಅಷ್ಟಿರಲಿಲ್ಲ ನಮಗೆ ಎರಡನೇ ಮೂರನೇ ಚಿತ್ರಗಳಿಗೆ. ಸೊ ಮೊದಲನೇ ಒಂದು ಕಿರುಚಿತ್ರೋತ್ಸವ ಕಿರು ಚಿತ್ರಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನ ಬಹುಮಾನವಾಗಿಟ್ಟಿದ್ರು. ಇದು ನನಗೆ ತುಂಬ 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 ಸಂತೋಷ ಆಯಿತು. ಯಾಕಂದರೆ ಆ ಹೆಣ್ಣು ಮಗಳು, ಗೆದ್ದ ಹೆಣ್ಮಗಳು, ಆ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಅವಳಿಗೆ ಇನ್ನೊಂದು ಹೆಜ್ಜೆನ ನೀನು ನಡೆಯಮ್ಮ, ಒಂದು ಮೆಟ್ಲು ಹತ್ತು ಅಂತ ಹೇಳೋದಕ್ಕೆ ಪ್ರೋತ್ಸಾಹದಾಯಕವಾದಂತಹ ಒಂದು ಹಣವೂ ಕೂಡ ಹೌದು. ಮತ್ತು ಇಲ್ಲಿ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದರು ಅಂತ ಹೇಳಿದ್ರೆ, ಅದು ಬೆಳಗ್ಗೆಯಿಂದ ಸಂಜೆ ತನಕ ಒಂದು ಚಿತ್ರೋತ್ಸವದ ಎಲ್ಲ ಸಿನಿಮಾಗಳನ್ನ, ಅಂದರೆ ಗೆದ್ದಂಥ ಸಿನಿಮಾಗಳನ್ನ, ಅಂದರೆ ಗೆಲುವನ್ನು ಕಾಣುವಂತಹ ಚಿತ್ರಗಳನ್ನ ಹಾಕಿದರು. ಮತ್ತು ಪ್ರೇಕ್ಷಕರು ಅದರಲ್ಲಿ ಭಾಗಿಯಾಗಿದ್ದರು. ಪ್ರೇಕ್ಷಕರು ಕೂಡ ಭಾಗಿಯಾಗಿ ತಮಗೆ ಯಾರು ಇಷ್ಟ ಆದರು, ತಮಗೆ ಯಾರು ಒಬ್ಬ ಟೆಕ್ನಿಷಿಯನ್ ಇಷ್ಟ ಆದ ಅಥವಾ ಆರ್ಟಿಸ್ಟ್ ಇಷ್ಟ ಆದರು ಅನ್ನೋದನ್ನು ಆ ಟೆಕ್ನಿಷಿಯನ್ಗಳನ್ನ ಅವರು ಕೂಡ ಅದರಲ್ಲಿ ಭಾಗವಹಿಸಿ ಏನಪ್ಪ ಅಂತ ಹೇಳಿದ್ರೆ ಇದು ನಮ್ಮ ನಮಗೆ ಇಷ್ಟ ಆಗಿದ್ದು ಅಂತ ಹೇಳಿದರು ಪ್ರೇಕ್ಷಕರು. ಅಂದರೆ ಪ್ರೇಕ್ಷಕರನ್ನು ಒಳಗೊಂಡಂತೆ ಮಾಡಿದಂಥ ನಾನು ಇತ್ತೀಚೆಗೆ ನೋಡಿದಂತಹ ಒಂದು ಅತ್ಯದ್ಭುತವಾದ ಒಂದು ಚಿತ್ರೋತ್ಸವ ಇದು. ನಾನು ಗುಬ್ಬಿಗೂಡು ಅವರಿಗೆ, ಮಾಳವಿಕಾ ಮಾಳವಿಕಾ ಮೇಡಮ್ ಅವರಿಗೆ, ಗುಬ್ಬಿಗೂಡು ಟ್ರಸ್ಟ್ ಅವರಿಗೆ ಮತ್ತು ಶಕುಂತಲಾ ದಾಮ್ಲೆ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಚಿತ್ರರಂಗದ ಮುಖಾಂತರ ಅರ್ಪಿಸ್ತೀನಿ. ಆ್ಯಕ್ಚುಲಿ ನಾವು ಬನ್ನಿ ಅಂತ ಕರೆಯೋದು ಏನೂ ಇಲ್ಲ ಇದರಲ್ಲಿ, ಯಾಕಂದರೆ ಇಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಆಯ್ಕೆ ಮಾಡುವ ಒಂದು ಪ್ರಕ್ರಿಯೆ ಮತ್ತು ಅವರನ್ನು ಸರಿದಾರಿಗೆ ಕರ್ಕೊಂಡು ಹೋಗುವಂಥ ಪ್ರಕ್ರಿಯೆ ಜೊತೆಗೆ ದೊಡ್ಡ ಅವಕಾಶಗಳನ್ನ ಕೊಡುವಂತಹ ಪ್ರಕ್ರಿಯೆ ನಮ್ಮಲ್ಲಿ ನಡಿಬೇಕು. ಯಾಕಂದರೆ ಅದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂತ ಹೇಳಿದ್ರೆ, ಇವತ್ತು ಬಂದಂಥ ಸಿನಿಮಾಗಳ ಸಬ್ಜೆಕ್ಟ್ಗಳು ನೋಡಿದೆ ನಾನು, ಒಬ್ರಿಗಿನ್ನ ಒಬ್ರು ಭಿನ್ನವಾಗಿದ್ದರು. ಅಂದರೆ ಈ ಥರ ಭಿನ್ನವಾಗಿ ಅಷ್ಟು ಚಂದದ ಸಬ್ಜೆಕ್ಟನ್ನು, ಯಾಕಂದರೆ ನಾವೆಲ್ಲ ಎರಡೂವರೆ ಗಂಟೆ ಮೂರು ಗಂಟೆ ಮಾಡ್ಬೋದಾ ಅಂತಹ ಒಂದು ವಿಷಯವನ್ನು ಅವರು ಒಂದು ಮೂವತ್ತು ನಿಮಿಷದಲ್ಲಿ ಹೇಳಿದಂಥ ಸಂದರ್ಭ ಇದೆ ಅಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ. ಆಮೇಲೆ ಅವ್ರು ತಗೊಳ್ತಾ ಇರುವಂತಹ, ಈಗ ಒಂದು ಏಳು ವರ್ಷದ ಹಿಂದೆ ಹೋದರೆ ಬೇರೆ ಒಂದು ಸಬ್ಜೆಕ್ಟ್ ಇತ್ತು ನಾವು ತಗೋಬೇಕಾದ್ರೆ, ಬಟ್ ಇವಾಗ ಹೋದರೆ ತಾವು ನೋಡಿದಂತಹ, ತಾವು ಅನುಭವಿಸಿದಂತಹ, ತಮ್ಮ ಸುತ್ತಮುತ್ತಲು ನಡೀತಿರುವಂತಹ ಪ್ರತಿಯೊಂದಕ್ಕೂ ಇವರು ಒಂದು ಕಿವಿ ಮತ್ತು ಕಣ್ಣಾಗಿ ದೃಶ್ಯ ಮಾಧ್ಯಮದ ಮುಖಾಂತರ ಅದನ್ನು ತೋರಿಸ್ತಾ ಇರೋದಿದೆ ಅಲ್ಲ, ಅದು ತುಂಬ ಸಂತೋಷವಾಗುತ್ತೆ. ಇದು ನಾವು ಆಯ್ಕೆ, ಅವ್ರನ್ನ ಆಯ್ಕೆ ಅಲ್ಲ, ಬರೋದು ಹೇಗೆ ಅಂತ ಕರೆಯೋದಲ್ಲ, ಬಂದಿರುವಂತಹವರನ್ನು ದೊಡ್ಡ ವೇದಿಕೆಗೆ, ದೊಡ್ಡ ಒಂದು ಪರದೆಯಲ್ಲಿ ಅವರನ್ನು ನೋಡುವಂತಹ ಪ್ರಕ್ರಿಯೆ ಹೇಗೆ ಅನ್ನೋದನ್ನು ಬಹುಶಃ ಎಲ್ಲರೂ ಸೇರಿ ಮಾಡಬೇಕಾಗಿದೆ.